ಆ್ಯಕ್ಚುಲಿ ಪೊಲೀಸ್ ಗೆಟಪ್ಪು ಸುದೀಪ್ ಸರ್ಗೆ ಒಂದು ಸಕ್ಸಸ್ಸು ಮತ್ತು ಹೇಳಿ ಮಾಡಿಸಿದ್ದು.
ಹೇಳಿ ಮಾಡಿಸಿದ್ದು. ಎಸ್, ಹೌದು.
ಈಗ ವಿಕ್ರಾಂತ್ ರೋಣದಲ್ಲೂ ಹಾಕೊಂಡಿದ್ರು, ಕೆಂಪೇಗೌಡದಲ್ಲೂ ಇತ್ತು, ಎಲ್ಲದರಲ್ಲೂ ಆ ಸಿನಿಮಾಗಳನ್ನ ನೋಡಿದಾಗ ಸೂಪರ್ ಹಿಟ್ ಆಗಿದೆ.
ಹ್ಮ್
ಸೊ ಇದರಲ್ಲಿ ಫುಲ್ ಪ್ಲೆಡ್ಜು, ಆದರೆ ಆ ಪೊಲೀಸ್ ಅಂದರೆ ಕಾಪ್ ಆಗಿ ಹೋಗ್ತಾರೆ, ಅದೇನೋ ಸಿವಿಲ್ ಡ್ರೆಸ್ಸಲ್ಲಿ ಹೋಗ್ತಾರೆ, ಗೊತ್ತೇ ಆಗಲ್ಲ.
ಹ್ಮ್
ಬಟ್ ಆ್ಯಕ್ಷನ್ ಅಂತೂ ಚಿಂದಿ.
ಆ್ಯಕ್ಚುಲಿ ಏನು ಗೊತ್ತಾ, ಎಲ್ಲರೂ ಹೇಳ್ತಿರೋದು ಆಫ್ಟರ್ ಕೆಂಪೇಗೌಡ ಈ ರೀತಿ ಮಾಸ್ ಆಗಿ ಸರ್ನ ನೋಡ್ತಿರೋದು ಅಂತ.
ಹ್ಮ್
ವಿಕ್ರಾಂತ್ ರೋಣ ಎಲ್ಲ
ಹೌದು, ಒಂದು ದಶಕನೇ ಆಯ್ತು. ಅಂದ್ರೆ ಈ ಒಂದು ಈ ತರ ಪಾತ್ರ ಮಾಡಿ ಒಂದು
ಎಸ್
ಹ್ಮ್
ದಶಕ ಆಯ್ತು. ಯಾಕಂದ್ರೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಸಖತ್ ಸ್ಟೈಲಿಶ್ ಆಗಿ ಆ ಲುಕ್ ಇರ್ಬೋದು, ಎಲ್ಲ ಸ್ಟೈಲಿಶ್ ಆಗಿತ್ತು.
ಹ್ಞೂ
ಬಟ್ ಇದರಲ್ಲಿ ಸಖತ್ ರಗಡ್ ಆಗಿದೆ.
ಹ್ಞೂ ಹೌದು, ಅವ್ರ ಮ್ಯಾನರಿಸಮ್ ಇರಲಿ ಅಥವಾ ಸ್ಮೋಕ್ ಮಾಡೋ ಸ್ಟೈಲ್ ಇರಲಿ ಅಥವಾ ಫೈಟ್ ಸೀಕ್ವೆನ್ಸ್ ಇರಲಿ, ಅವ್ರು ವಾಕ್ ಮಾಡೋ ಸ್ಟೈಲ್ ಇರಲಿ.
ಹ್ಮ್ ಹ್ಮ್
ಇನ್ನೊಂದು ಮೇಜರ್, ಸರ್ನ ಎಲ್ಲರೂ ಆ್ಯಕ್ಚುಲಿ ನೀವು ಡಾನ್ಸ್ ಮಾಡೋದು ನೋಡಿರ್ತೀರಾ, ಫೈಟ್ ಮಾಡೋದು ನೋಡಿರ್ತೀರಾ, ಬಟ್ ಡಾನ್ಸ್ ಮಾಡ್ತಾ ಮಾಡ್ತಾ ಫೈಟ್ ಮಾಡೋದು ನೋಡಿದೀರಾ?
ಹ್ಮ್
ಇಲ್ಲ.
ಇಲ್ಲ, ಆ ಅದ್ರಲ್ಲಿದೆ.
ಮ್ಯಾಕ್ಸ್ ಅಲ್ಲ.
ಸೊ ಹಿಂದೆ ಕಾಳಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ, ಇಲ್ಲ ಒಂದು ಫೈಟ್ ಮಾಡ್ತಾರೆ, ಅದು ಸೂಪರ್ ಇದೆ.
ಹ್ಮ್ ಸ್ಟೆಪ್ ಹಾಕ್ತಾ ಹಾಕ್ತಾ ಫೈಟು.
ಹೌದು, ಸಖತ್ತಾಗಂದ್ರೆ ಸಖತ್ತಾಗಿದೆ.
ಎಸ್, ಓಕೆ.
ಸೊ ಇನ್ ಹಾ
ಎಸ್, ಇನ್ನು ಸುಕೃತ, ಅಂದ್ರೆ ಈ ಸುದೀಪ್ ಅವ್ರ ಜೊತೆಗೆ ಆಕ್ಟ್ ಮಾಡಬೇಕು ಅಂತ ಫಸ್ಟ್ ನಿಮಗೆ ಬಂದಾಗ ಹೇಗೆ ಅನ್ನಿಸ್ತು ಅಂತ, ಅಷ್ಟು ದೊಡ್ಡ ಸ್ಟಾರ್ ಜೊತೆಗೆ ಆಕ್ಟಿಂಗ್ ಅನ್ನೋದು?
ಅದಿನ್ನೂ ಕನಸು ನನ್ಸು ಪಿಂಚ್ ಮಾಡ್ಬೇಕು ನಾನು ನನ್ನನ್ನು. ಯಾಕಂದರೆ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಅವ್ರ ಜೊತೆ ಒಂದು ಸೆಲ್ಫಿ ತೊಗೊತೀನಿ, ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲೂ ಹಾಕ್ಕೊತೀನಿ, ಬೇಡ್ಕೊತೀನಿ ದೇವ್ರ ಹತ್ರ, ನನಗೆ ಇಂಡಸ್ಟ್ರೀಲಿ ಬಂದಿದ್ದೀನಿ, ನನಗೆ ಇವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇದೆ ದೇವ್ರೆ ಅಂತ.
ಹ್ಮ್
ಅದಾದ ನಂತರ ಇಂಡಸ್ಟ್ರಿ ಬಿಟ್ಟು ಎಲ್ ಎಲ್ ಬಿ ಓದೋಕ್ಕೆ ಬ್ರೇಕ್ ತೊಗೊತೀನಿ. ಎಲ್ ಎಲ್ ಬಿ ಓದ್ಬಿಟ್ಟು ಬರ್ತಿದ್ದಂಗೆ ಬರುತ್ತೆ ಮ್ಯಾಕ್ಸ್ ಆಫರ್. ಬಾಬು ಅಂತ ಒಬ್ಬರು ಮ್ಯಾನೇಜರ್ ಇದ್ದಾರೆ, ಚಂಪಕ್ ಧಾಮ ಬಾಬು ಅಂತ, ಹಾಗೂ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ಇದ್ದಾರೆ. ಸೊ ಅವರು ನನ್ನ ಪ್ರೊಫೈಲ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ.
ಹ್ಮ್
ಅಲ್ಲಿಂದ ನನ್ನ ಲುಕ್ ಟೆಸ್ಟ್ ಆಗಿ ಅದನ್ನು ಸುದೀಪ್ ಸರ್ ಹಾಗೂ ವಿಜಯ್ ಕಾರ್ತಿಕೇಯನ್ ಸರ್ ನಮ್ಮ ಡೈರೆಕ್ಟ್ರು ಹಾಗೂ ದಾನು ಸರ್ ಪ್ರೊಡ್ಯೂಸರ್ ಅವರು ನೋಡ್ತಾರೆ, ಓಕೆ ಅಂತಾರೆ. ನನಗೆ ಕಾಲ್ ಬಂದಾಗ ಬಾಬು ಸರ್ ಏನು ಮಾಡ್ತಿದ್ಯಮ್ಮ ಅಂತಾರೆ. ನಾನು ಸರ್ ನಾನು ಈ ಥರ ಎಲ್ ಎಲ್ ಬಿ ಮುಗಿಸಿ ಒಂದು ಜಾಬಿಗೆ ಜಾಯ್ನ್ ಆಗ್ಬೇಕಂತೀನಿ. ಓ ಹೌದಾ, ನಾನು ನಿನಗೆ ಸುದೀಪ್ ಸರ್ ಸಿನಿಮಾ ಕೊಡೋಣ ಅಂದ್ಕೊಂಡಿದ್ದೆ ಅಂತ ಅಂತಾರೆ. ನಾನು ಹಾಂ ಅಲ್ಲ, ನಾನು ಸೀರಿಯಸ್ಲಿ ಹಾಂ ಸರ್ ಕಿಚ್ಚ ಸುದೀಪ್ ಸರ ಮತ್ತಿನ್ಯಾರಮ್ಮ ಅಂತಾರೆ.
ಸಾರ್ ಬೇಡ, ಜಾಬ್ ಬೇಡ, ಯಾವುದು ಬೇಡ, ಮೂವಿ.
ಸುದೀಪ್ ಸರ ಸರ್ ನನ್ನ ಜಾಬ್ ನಾಳೆನೇ
ರಿಸೈನ್.
ರಿಸೈನ್ ಅಲ್ಲ, ನನ್ನ ಜಾಯ್ನಿಂಗ್ ಡೇಟ್ ಇತ್ತು, ನಾನು ಇಮೇಲ್ ಕಳಿಸ್ಬಿಡ್ತೀನಿ ಅವ್ರಿಗೆ that I won't be able to take up this job ಅಂತ.
ಹಾ.
ಇಮೇಲ್ ಇಮಿಡಿಯೇಟ್ಲಿ ಕಾಲ್ ಕಟ್ಟಾಗದೆ ನಾನು ಇಮೇಲ್ ಡ್ರಾಫ್ಟ್ ಮಾಡಿ ಕಳಿಸ್ಬಿಡ್ತೀನಿ. ಆ್ಯಂಡ್ ಬಾಬು ಸರ್ಗೆ ಹೇಳ್ಬಿಡ್ತೀನಿ, ಸರ್ ಬ್ಲಾಕ್ ಡೇಟ್ ಸರ್, ನೀವು ಏನು ಬೇಕಾ ಡೇಟ್ಸ್ ತಗೊಳ್ಳಿ ಸರ್, ನಾನು ಅವೈಲೇಬಲ್, ನನ್ನ ಸ್ಟೋರಿನೂ ಕೇಳಲ್ಲ. ಹಂಗಿತ್ತು ಸಿಚುವೇಶನು.
ಸೂಪರ್.